ಹಾಸನದಲ್ಲಿ ಉಪವಿಭಾಗ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದ ಎಚ್ ಎಲ್ ನಾಗರಾಜ್ ಅವರು ತಮ್ಮ ಬೃಹತ್ ಸರ್ಕಾರಿ ಸೇವಾ ಜೀವನದ ನಂತರ ಇದೀಗ ಧಾರ್ಮಿಕ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸಲು ತಯಾರಾಗಿದ್ದಾರೆ. ಅವರು ಡಿಸೆಂಬರ್ ಹದಿನೈದರಂದು ಸರ್ಕಾರಿ ಸೇವೆಗೆ ರಾಜೀನಾಮೆಯನ್ನು ನೀಡಲಿದ್ದು, ನಂತರ ಬೆಂಗಳೂರಿನ ಬಿಳಿಯ ಬಿಡದಿಯ ಒಕ್ಕಲಿಗರ ಮಹಾಸಂಸ್ಥಾನ ಚಂದ್ರಶೇಖರ ಸ್ವಾಮೀಜಿಯವರ ನಂತರದ ಮಠಾಧೀಶರ ಸ್ಥಾನವನ್ನು ಸ್ವೀಕರಿಸಲಿದ್ದಾರೆ. ಹೊಳೆನರಸೀಪುರದಲ್ಲಿ ತಹಸೀಲ್ದಾರರಾಗಿದ್ದಾಗ ದಿಟ್ಟ ಆಡಳಿತಕ್ಕಾಗಿ ಪ್ರಸಿದ್ಧರಾಗಿದ್ದ ನಾಗರಾಜ್ ಅವರು ತಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಪ್ರಗತಿಯನ್ನು ಸಾಧಿಸಿದ್ದಾರೆ. ಅವರು ತೆಂಗಿನ ಸಸಿ ಮಾರಾಟದ ಹಣದಲ್ಲಿ ಶಾಲಾ ಶುಲ್ಕ ಕಟ್ಟಿದ್ರಿಂದ ಪ್ರಾರಂಭವಾದಂತಹ ಅವರ ಪ್ರಯಾಣ ಅವರ ದೃಢತೆ ಮತ್ತು ಪ್ರಾಮಾಣಿಕತೆಯಿಂದ ಅವರಿಗೆ ಅಪಾರ ಗೌರವವನ್ನು ತಂದುಕೊಟ್ಟಿತು. ಹೊಳೆನರಸೀಪುರದ ಹಂಗರಹಳ್ಳಿಯಲ್ಲಿ ಅಕ್ರಮ ಮರಳು ಗಣಿಗಾರಿಕೆಯನ್ನು ತಡೆಗಟ್ಟಿದಾಗ ಅವರು ಪರಾಭವಕ್ಕೆ ಹೆದರುವ ವ್ಯಕ್ತಿಯಲ್ಲ ಎಂಬುದು ಪುನಃ ಸಾಬೀತಾಯಿತು. ಮರಳು ದಂಧೆಗಾರರು ಜೆಸಿಬಿ ಮೂಲಕ ಜೀವಕ್ಕೆ ಅಪಾಯ ಸೃಷ್ಟಿಸಿದ್ರು ಅವರು ಹಿಂದೇಟು ಹಾಕದೆ ದಂಡೆ ಹಿಡಿದ್ರು. ಹಾಸನದಲ್ಲಿ ಉಪವಿಭಾಗಾಧಿಕಾರಿಯಾಗಿ ಮತ್ತು ಹಸಿರು ಭೂಮಿ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾಗಿ ಅವರು ತಮ್ಮ ಸಂಬಳವನ್ನು ಜನಪರ ಕೆಲಸಗಳಿಗೆ ದಾನವಾಗಿ ನೀಡಿದರು. ಸರಳತೆಯಲ್ಲಿಯೇ ಮಹತ್ವದ ಸಾಧನೆಗಳನ್ನು ಮಾಡಿರುವ ನಾಗರಾಜ್ ಅವರು ಕೆಲವೊಮ್ಮೆ ತಮ್ಮ ರಾಜೀನಾಮೆ ನೀಡುವ ಮೂಲಕ ಧಾರ್ಮಿಕ ಜೀವನವನ್ನು ಆರಿಸಿಕೊಂಡಿದ್ರು. ಆದರೆ ಸಹೋದ್ಯೋಗಿಗಳ ಒತ್ತಾಯದ ಮೇರೆಗೆ ಸರ್ಕಾರಿ ಸೇವೆಯನ್ನ ಮುಂದುವರಿಸ್ತಾ ಇದ್ರು. ಮಠ ಮತ್ತೆ ಅವರು ಧಾರ್ಮಿಕ ಸೇವೆಯನ್ನ ಆಯ್ಕೆ ಮಾಡಿದ್ದು ಬಿಡದಿ ಹತ್ತಿರದ ಚಂದ್ರಶೇಖರ ಸ್ವಾಮೀಜಿಯವರ ನಂತರದ ಮಠಾಧೀಶರ ಸ್ಥಾನವನ್ನು ಸ್ವೀಕರಿಸಲು ಸಿದ್ಧರಾಗಿದ್ದಾರೆ. ಕ್ಯಾನ್ಸರ್ನಿಂದ ಬಳಲ್ತಾ ಇರುವ ಚಂದ್ರಶೇಖರ ಸ್ವಾಮೀಜಿಯವರ ದೇಗುಲದ ಕಾರ್ಯಭಾರವನ್ನು ನಿಭಾಯಿಸಲು ಎಚ್ ಎಲ್ ನಾಗರಾಜ್ ಅವರು ಅತ್ಯುತ್ತಮ ಆಯ್ಕೆಯಾಗಿ ಕಾಣ್ತಿದ್ದಾರೆ. ಡಿಸೆಂಬರ್ ಹದಿನೈದರಂದು ಅವರು ಸನ್ಯಾಸ ಸ್ವೀಕರಿಸಿ ಮಠಾಧೀಶರಾಗಿ ತಮ್ಮ ಹೊಸ ಜವಾಬ್ದಾರಿಯನ್ನ ಹೊತ್ತುಕೊಳ್ಳಲಿದ್ದಾರೆ. ಇದೊಂದು ಪ್ರಾಮಾಣಿಕ ಸೇವೆಯಿಂದ ಧಾರ್ಮಿಕ ಬದುಕಿನತ್ತ ಅವರ ಪ್ರವಾಸದ ನಿರೂಪಣೆ.